ಹಾಯ್, ಹಲೋ, ನಮಸ್ತೆ. ಗ್ಯಾರಂಟಿ ಸ್ಪೆಷಲ್ಗೆ ಸ್ವಾಗತ. ನಾನು ರಾಮ್ ಬಡಿಗೇರ್. ಶಕ್ತಿ ಪೀಠಗಳ ಸುತ್ತ vijayalakshmi darshan ಪ್ರದಕ್ಷಿಣೆ, ಅಣ್ಣಮ್ಮ, ಮೂಕಾಂಬಿಕೆ, ಕಾಮಾಖ್ಯ ಶಕ್ತಿ ಮಾತೆಯರಿಗೆ ಶರಣು ಶರಣು. ಕೇರಳದ ಭಗವತಿ ಕ್ಷೇತ್ರದ ದಿವ್ಯಶಕ್ತಿ ಎಂಥದ್ದು ಗೊತ್ತಾ? ಇದೇ ಈ ಹೊತ್ತಿನ ವಿಶೇಷ ಶಕ್ತಿ ಮಾತೆ ಮುಕ್ತಿದಾತೆ. ಚಿತ್ರದುರ್ಗದ ರೇಣುಕಾಸ್ವಾಮಿ ಮರ್ಡರ್ ಕೇಸ್ನಲ್ಲಿ darshan ಅರೆಸ್ಟ್ ಆಗಿದ್ರು. ಯಾವಾಗ darshan ಅರೆಸ್ಟ್ ಆದ್ರೋ ಅವರ ಪತ್ನಿ ವಿಜಯಲಕ್ಷ್ಮಿ ಪತಿಯ ಬಿಡುಗಡೆಗೆ ಮಾಡದ ಸರ್ಕಸ್ ಇಲ್ಲ, ಮೊರೆ ಹೋಗದ ದೇವರೇ ಇಲ್ಲ. ರಾಜ್ಯ ಹೊರ ರಾಜ್ಯದ ಪ್ರಖ್ಯಾತ ದೇಗುಲಗಳಿಗೆ ಭೇಟಿ ನೀಡಿ ದರ್ಶನ ಮನದಲ್ಲಿ ಕಷ್ಟಗಳು ಪರಿಹಾರ ಆಗಲಿ ಅಂತ ಹೇಳಿ ಬೇಡಿಕೊಳ್ತಿದ್ದಾರೆ. ಇದೇ ರೀತಿ ಶುಕ್ರವಾರ ಗಾಂಧಿನಗರದ ಪ್ರಸಿದ್ಧ ಅಣ್ಣಮ್ಮ ದೇಗುಲಕ್ಕೆ ಭೇಟಿ ನೀಡಿ ಪೂಜೆಯನ್ನ ಕೂಡ ಸಲ್ಲಿಸಿದ್ರು. ಜೂನ್ 11, 2024 ಮಂಗಳವಾರ, ಸಮಯ ಬೆಳಗ್ಗೆ 10 ಗಂಟೆ. ಕರ್ನಾಟಕದಲ್ಲಿ ಅದೊಂದು ಸುದ್ದಿ ಭಾರಿ ಹಲ್ಚಲ್ ಎಬ್ಬಿಸಲು ಶುರು ಮಾಡಿತ್ತು. ಬೆಂಗಳೂರು ಪೊಲೀಸರು ಸ್ಯಾಂಡಲ್ವುಡ್ ನಟ challenging star darshan ರನ್ನ ಯಾವುದೋ ಕೇಸಿನಲ್ಲಿ ವಶಕ್ಕೆ ಪಡೆದಿದ್ದಾರೆ ಅನ್ನೋದು ಹಾಟ್ ಟಾಪಿಕ್ ಆಗಿ ಬದಲಾಗಿತ್ತು. ಆದ್ರೆ ಯಾವ ಕೇಸ್ನಲ್ಲಿ ಅನ್ನೋದು ಯಾರಿಗೂ ಗೊತ್ತಿರಲಿಲ್ಲ. ಅವತ್ತು ಮಧ್ಯಾಹ್ನದ ಹೊತ್ತಿಗೆ ಯಾವ ಕೇಸ್ನಲ್ಲಿ darshan ರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ ಅನ್ನೋದು ಬಹುತೇಕ ಎಲ್ಲರಿಗೂ ಗೊತ್ತಾಗಿತ್ತು. ಒಂದು ಮರ್ಡರ್ ಪ್ರಕರಣದಲ್ಲಿ darshan ವಶಕ್ಕೆ ಪಡೆದಿರೋ ಪೊಲೀಸರು ಶೀಘ್ರದಲ್ಲೇ ಅರೆಸ್ಟ್ ಮಾಡ್ತಾರೆ ಅನ್ನೋ ಸುದ್ದಿ ಗಾಳಿ ವೇಗದಲ್ಲಿ ಹಬ್ಬಿತ್ತು. ಅಭಿಮಾನಿಗೆ ಹವಾ ತೋರಿಸಲು ಹೋಗಿ darshan ಎಡವಟ್ಟು, ಏನೋ ಮಾಡಲು ಹೋಗಿ ಕೊಲೆ ಕೇಸ್ನಲ್ಲಿ ದಾಸ ಲಾಕ್. ಜೂನ್ 9, 2024 ಭಾನುವಾರ ಬೆಂಗಳೂರಿನ ಸುಮನಹಳ್ಳಿಯ ರಾಜಕಾಲುವೆ ಬಳಿ ಯಾವುದೋ ಶವ ಬಿದ್ದಿದೆ ಅಂತ ರಾಜಕಾಲುವೆ ಬಳಿ ಇದ್ದ ಅಪಾರ್ಟ್ಮೆಂಟ್ ಸೆಕ್ಯೂರಿಟಿ ಗಾರ್ಡ್ ಪೊಲೀಸರಿಗೆ ಮಾಹಿತಿ ನೀಡಿದ್ದ. ಬಳಿಕ ಸ್ಥಳಕ್ಕೆ ಬಂದಿದ್ದ ಪೊಲೀಸರು ಇದ್ಯಾವುದೋ ಅನಾಥ ಶವ ಅಂತ ತಿಳಿದುಕೊಂಡು ಅನುಮಾನಾಸ್ಪದ ಸಾವು ಪ್ರಕರಣ ದಾಖಲಿಸಿಕೊಂಡು ಸುಮ್ಮನಾಗಿದ್ರು. ಆದ್ರೆ ಇದು ಎಲ್ಲೆಲ್ಲಿಗೋ ಹೋಗಿ darshan ಬುಡಕ್ಕೆ ಬರುತ್ತೆ ಅಂತ ಅವರಿಗೂ ಗೊತ್ತಿರಲಿಲ್ಲ. ಯಾರಿವನು ಅನ್ನೋದೇ ಪೊಲೀಸರಿಗೆ ತಲೆಬಿಸಿಯಾಗಿತ್ತು. ಪೊಲೀಸರು ತಮ್ಮದೇ ಕೋನದಲ್ಲಿ ತನಿಖೆ ನಡೆಸ್ತಿದ್ರು.
ಜೂನ್ 10, 2024 ಸೋಮವಾರ, ಸಮಯ ಮಧ್ಯಾಹ್ನ. ರೇಣುಕಾ ಕೊಲೆ ಪ್ರಕರಣದ ಆರೋಪಿಗಳಲ್ಲಿ ಒಬ್ಬನಾದ ಪ್ರದೋಷ್ ಕಾಮಾಕ್ಷಿಪಾಳ್ಯ ಪೊಲೀಸ್ ಇನ್ಸ್ಪೆಕ್ಟರ್ಗೆ ಕರೆ ಮಾಡಿ, ಸರ್, ನಮ್ಮ ಹುಡುಗರು ಒಂದು ಮರ್ಡರ್ ಮಾಡಿಬಿಟ್ಟಿದ್ದಾರೆ, ಸರೆಂಡರ್ ಪ್ರೊಸೀಜರ್ ಹೇಗೆ ಅಂತ ಕೇಳಿದ್ದ. ಆಗ ಆ ಇನ್ಸ್ಪೆಕ್ಟರ್, ಮೊದಲು ನಿಮ್ಮ ಹುಡುಗರು ಬಂದು ಸರೆಂಡರ್ ಆಗೋಕೆ ಹೇಳು ಅಂತ ಹೇಳಿದ್ರಂತೆ. ಇನ್ಸ್ಪೆಕ್ಟರ್ ಹೇಳಿದಂತೆ ಕಾಮಾಕ್ಷಿಪಾಳ್ಯ ಸ್ಟೇಷನ್ಗೆ ಬಂದ ದೀಪಕ್ ಮತ್ತು ಅವನ ಮೂವರು ಸಹಚರರು ಸರೆಂಡರ್ ಆಗಿದ್ರು. ರೇಣುಕಾಸ್ವಾಮಿ ಕೊಲೆ ಮಾಡಿದ್ದು ತಾವೇ ಅಂತ ಒಪ್ಪಿಕೊಂಡಿದ್ರು. ಇಷ್ಟೇ ಆಗಿದ್ದಿದ್ರೆ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ darshan ಸಿಕ್ಕಿ ಹಾಕಿಕೊಳ್ತಾ ಇರಲಿಲ್ಲ. ಆದ್ರೆ ಕಾಮಾಕ್ಷಿಪಾಳ್ಯ ಸ್ಟೇಷನ್ಗೆ ಬಂದು ಸರೆಂಡರ್ ಆಗಿದ್ದ ನಾಲ್ವರು ಮೊದಲು ಒಂದೇ ರೀತಿಯ ಹೇಳಿಕೆಯನ್ನ ನೀಡಿದ್ರು. ಯಾವುದೇ ದುಡ್ಡಿನ ಮ್ಯಾಟರ್ಗೆ ಮರ್ಡರ್ ಆಗಿದೆ ಅಂತ ಹೇಳಿಕೆ ನೀಡಿದ್ರು. ಆದ್ರೆ ಪೊಲೀಸರಿಗೆ ಎಲ್ಲೋ ಒಂದು ಕಡೆ ಡೌಟ್ ಶುರುವಾಯಿತು. ಈ ಅನುಮಾನದ ಗುಂಗಿ ಹುಳ ಪೊಲೀಸರ ತಲೆಗೆ ಹತ್ತಿದ್ದೇ ತಡ, ನಾಲ್ವರನ್ನು ಬೇರೆ ಬೇರೆಯಾಗಿ ವಿಚಾರಣೆ ಮಾಡಿದ್ರು. ಆಗ ಈ ಕೊಲೆಯಲ್ಲಿ ದಯಾನಂದ್ಗೆ ವಿಷ ಮುಟ್ಟಿಸಿದ್ರು. ಕೂಡಲೇ Bengaluru police commissioner Dayanand, DCP Girish, ACP ಚಂದನ್ಗೆ full power ಕೊಟ್ಟು ಪ್ರಕರಣದಲ್ಲಿ ಎಷ್ಟೇ ದೊಡ್ಡವರಿದ್ರೂ ಅವರ ಹೆಡೆಮುರಿ ಕಟ್ಟಿ ಅಂದಿದ್ರು. ಕಾಮಾಕ್ಷಿಪಾಳ್ಯ ಸ್ಟೇಷನ್ನಲ್ಲಿದ್ದ ನೂರಾರು ಸಿಬ್ಬಂದಿಯಲ್ಲಿ ಕೇವಲ 16 ಜನಕ್ಕೆ darshan ಆಗಿದ್ರು. ಮೈಸೂರಿನ ಜಿಮ್ ಒಂದರಲ್ಲಿ ಬೆಳ್ಳಂ ಬೆಳಗ್ಗೆ ಕಸರತ್ತು ಮಾಡ್ತಿದ್ದ darshan ಅಲ್ಲಿಂದ ಹೊರ ಬರ್ತಿದ್ದಂತೆ ಪೊಲೀಸರು ರೌಂಡ್ ಅಪ್ ಮಾಡಿದ್ರು. ಜಾಸ್ತಿ ಸೀನ್ ಕ್ರಿಯೇಟ್ ಮಾಡಿದ್ರೆ ನಿಮಗೆ ತೊಂದರೆ, ಸುಮ್ಮನೆ ಜೀಪ್ ಹತ್ತಿ ಕೂತ್ಕೋಬೇಕು ಅಂತ ಪೊಲೀಸರು ತಾಕೀತು ಮಾಡಿದ್ರು. ಅಷ್ಟೇ, ಯಾವುದೇ ಸೀನ್ ಕ್ರಿಯೇಟ್ ಮಾಡದೆ ಜೀಪ್ ಹತ್ತಿದ್ದ darshan ಮಂಡ್ಯ ದಾಟಿ ರಾಮನಗರ ಬರೋವರೆಗೂ ಪೊಲೀಸರಿಗೆ ಧಮಕಿ ಹಾಕ್ತಿದ್ರಂತೆ. ಆದ್ರೆ ಯಾರು ತಮ್ಮ ಸಹಾಯಕ್ಕೆ ಬರೋ ಲಕ್ಷಣಗಳು ಕಂಡು ಬರದೇ ಇದ್ದಾಗ darshan ಸೈಲೆಂಟ್ ಆದ್ರು ಅಂತ ಪೊಲೀಸ್ ಉನ್ನತ ಮೂಲಗಳಿಂದ ಗೊತ್ತಾಗಿತ್ತು. Darshan ಅರೆಸ್ಟ್ ಆಗ್ತಿದ್ದಂತೆ ಪತ್ನಿಯಿಂದ ಶುರು ಟೆಂಪಲ್ ರನ್. ಪತಿಗೆ ಜಾಮೀನು ಕೊಡಿಸಿ.
ಬೆಂಗಳೂರು ಮೂಕಾಂಬಿಕೆಯ ಸನ್ನಿಧಿಯಲ್ಲಿ ನವಚಂಡಿಕಾ ಯಾಗ ಸಲ್ಲಿಸಿದ ವಿಜಯಲಕ್ಷ್ಮಿ ದೇಶಾದ್ಯಂತ ಇರೋ ಬಹುತೇಕ ಶಕ್ತಿಪೀಠಗಳಿಗೆ ಭೇಟಿ ನೀಡಿದ್ದಾರೆ. darshan ಪತ್ನಿ ವಿಜಯಲಕ್ಷ್ಮಿ ಕೊಲ್ಲೂರು ಮೂಕಾಂಬಿಕೆ ಸನ್ನಿಧಾನದಲ್ಲಿ ಯಾಗ ಮಾಡಿದ ಬಳಿಕ ಸಾಲು ಸಾಲು ದೇಗುಲಗಳಿಗೆ ಭೇಟಿ ನೀಡಿದ್ದಾರೆ. ಇದರಲ್ಲಿ ಅಸ್ಸಾಂನ ಕಾಮಾಖ್ಯ ದೇವಿ ದೇಗುಲ, ಕೇರಳದ ಮಡಾಯಿಕಾವು ಭಗವತಿ ದೇಗುಲ, ನಾಡದೇವಿ ಚಾಮುಂಡೇಶ್ವರಿ, ಬನಶಂಕರಿ ದೇಗುಲ ಸೇರಿ ಹಲವು ದೇಗುಲಗಳಿಗೆ ಭೇಟಿ ನೀಡಿದ್ರು. ಇದರ ಭಾಗವಾಗಿ ಶುಕ್ರವಾರ ಅಣ್ಣಮ್ಮ ದೇವಿಗೆ ಪೂಜೆ ಸಲ್ಲಿಸಿದ್ರು. ಹಾಗಿದ್ರೆ ವಿಜಯಲಕ್ಷ್ಮಿ ಯಾವ್ಯಾವ ದೇಗುಲಗಳಿಗೆ ಭೇಟಿ ನೀಡಿದ್ದಾರೆ ಅಂತ ನೋಡೋಣ ಬನ್ನಿ.
ಸಂಕಟ ಬಂದಾಗ ವೆಂಕಟರಮಣ ಅನ್ನೋ ಗಾದೆ ಇದೆ. ಸಾಮಾನ್ಯವಾಗಿ ಮನುಷ್ಯರಿಗೆ ಸಂಕಟಗಳು ಎದುರಾದಾಗ ದೇವರ ಮೊರೆ ಹೋಗ್ತಾರೆ. ಇದಕ್ಕೆ ಸೆಲೆಬ್ರಿಟಿಗಳು ಹೊರತಲ್ಲ ಅನ್ನೋದಕ್ಕೆ ವಿಜಯಲಕ್ಷ್ಮಿ ಸಾಕ್ಷಿಯಾಗಿದ್ದಾರೆ. ಕೊಲೆ ಕೇಸ್ನಲ್ಲಿ darshan ಜೈಲು ಪಾಲಾಗ್ತಿದ್ದಂತೆ ಸಂಕಟ ನಿವಾರಣೆಗಾಗಿ ಹಲವು ದೇವಾಲಯಗಳಿಗೆ ಭೇಟಿ ನೀಡಿದ್ದಾರೆ. ದೇಶದ ಪವರ್ಫುಲ್ ಶಕ್ತಿ ದೇವತೆಗಳಿಗೆ ಹೆಚ್ಚು ಪೂಜೆ ಸಲ್ಲಿಸಿದ್ದಾರೆ. ನಾಡದೇವಿ ಚಾಮುಂಡೇಶ್ವರಿ ಜೊತೆಗೆ ಹೊರರಾಜ್ಯದ ಶಕ್ತಿ ಪೀಠಗಳಿಗೆ ಭೇಟಿ ನೀಡಿ ಪತಿಗೆ ಎದುರಾಗಿರೋ ಸಂಕಟ ನಿವಾರಿಸಲು ದೇವರಲ್ಲಿ ಮೊರೆ ಇಟ್ಟಿದ್ದಾರೆ. ಕಾಮಾಖ್ಯದೇವಿ ದೇಗುಲಕ್ಕೆ ಭೇಟಿ ನೀಡಿದ್ದ ವಿಜಯಲಕ್ಷ್ಮಿ ಜನವರಿಯಲ್ಲಿ darshan ಜೊತೆ ಚಾಮುಂಡಿಗೆ ಪೂಜೆ. ಕೊಲೆ ಪ್ರಕರಣದಲ್ಲಿ ದರ್ಶನ್ಗೆ ಬೇಗ ಬಿಡುಗಡೆ ಭಾಗ್ಯ ಸಿಗ್ಲಿ ಅಂತ ಕೊಲ್ಲೂರಿನಲ್ಲಿ ವಿಜಯಲಕ್ಷ್ಮಿ ನವಚಂಡಿಕಾ ಯಾಗ ಮಾಡಿದ್ರು. ಇದಾದ ಬಳಿಕ ದೂರದ ಅಸ್ಸಾಂನಲ್ಲಿರೋ ಕಾಮಾಖ್ಯ ದೇವಿ ಸನ್ನಿಧಿಗೆ ಭೇಟಿ ನೀಡಿ ಪೂಜೆ ಸಲ್ಲಿಸಿದ್ರು. ಬೆಂಗಳೂರಿನ ಬನಶಂಕರಿ ದೇವಿಗೂ ವಿಶೇಷ ಪೂಜೆ ಸಲ್ಲಿಸಿದ್ರು. ಮಾರ್ಚ್ನಲ್ಲಿ ಕೇರಳದ ಮಡಾಯಿಕಾವ್ ಭಗವತಿ ದೇಗುಲಕ್ಕೆ ಭೇಟಿ ನೀಡಿ ಶತ್ರು ಸಂಹಾರ ಯಾಗ ನಡೆಸಿದ್ರು. darshan ಬಳ್ಳಾರಿ ಜೈಲಿನಿಂದ ಬಿಡುಗಡೆ ಆಗೋ ದಿನ ಬಳ್ಳಾರಿಯ ಕನಕದುರ್ಗಮ್ಮನ ಗುಡಿಗೆ ಭೇಟಿ ನೀಡಿದ್ರು. darshan ಜೈಲಿನಿಂದ ಬಿಡುಗಡೆಯಾಗಿ ಆರೋಗ್ಯದಲ್ಲಿ ಚೇತರಿಕೆ ಕಂಡ ಬಳಿಕ ಈ ವರ್ಷದ ಜನವರಿಯಲ್ಲಿ darshan ಜೊತೆ ನಾಡದೇವಿ ತಾಯಿ ಚಾಮುಂಡಿಗೆ ವಿಶೇಷ ಪೂಜೆ ಸಲ್ಲಿಸಿದ್ರು.
ಕೇರಳದ ಮಡಾಯಿಕಾವ್ ಭಗವತಿ ಸನ್ನಿಧಿಯಲ್ಲಿ ಯಾಗ. ಪತಿ ಜೊತೆ ಶತ್ರು ಸಂಹಾರ ಯಾಗ ಮಾಡಿದ ವಿಜಯಲಕ್ಷ್ಮಿ. ವಿಜಯಲಕ್ಷ್ಮಿ ಇದುವರೆಗೆ ಹಲವಾರು ಶಕ್ತಿ ಪೀಠಗಳಿಗೆ ಭೇಟಿ ನೀಡಿದ್ದಾರೆ. ಶಕ್ತಿ ಪೀಠಗಳಿಗೆ ಯಾಕೆ ಭೇಟಿ ನೀಡಿದ್ದಾರೆ ಅನ್ನೋದಕ್ಕೂ ಕಾರಣವೂ ಇದೆ. ಭಾರತೀಯ ಸಂಸ್ಕೃತಿಯಲ್ಲಿ ಮಾತೃ ದೇವೋಭವ, ಪಿತೃ ದೇವೋಭವ, ಆಚಾರ್ಯ ದೇವೋಭವ, ಅತಿಥಿ ದೇವೋಭವ ಅನ್ನುವುದಕ್ಕೆ ತನ್ನದೇ ಮಹತ್ವವಿದೆ. ಎಲ್ಲದಕ್ಕೂ ಮೊದಲು ಜನನ ನೀಡಿದ ತಾಯಿಗೆ ನಮನ ಸಲ್ಲಿಸಬೇಕು ಅನ್ನುವುದು ಭಾರತೀಯರ ಸಂಪ್ರದಾಯ. ಶಕ್ತಿ ಪೀಠಗಳು ತಾಯಿಯ ಮೂರ್ತಿ ರೂಪಗಳಾಗಿವೆ. ಮಕ್ಕಳಿಗೆ ಯಾವುದೇ ರೀತಿಯ ಸಂಕಷ್ಟಗಳು ಎದುರಾದ್ರೂ ತಂದೆಗಿಂತ ಹೆಚ್ಚಾಗಿ ಮರುಗೋದು ತಾಯಿ. ಹೀಗಾಗಿಯೇ ವಿಜಯಲಕ್ಷ್ಮಿ ಶಕ್ತಿ ಪೀಠಗಳಿಗೆ ಭೇಟಿ ನೀಡಿದ್ದಾರೆ ಎಂದು ಕೆಲವು ಅರ್ಚಕರು ಹೇಳಿದ್ದಾರೆ. ಕೇರಳದ ಮಡಾಯಿಕಾವ್ ಭದ್ರಕಾಳಿ ಎಷ್ಟು ಪವರ್ಫುಲ್? ಪ್ರತಿಷ್ಠಿತರು ಇಲ್ಲಿ ಶತ್ರು ಸಂಹಾರ ಯಾಗ ಮಾಡೋದಾದ್ರೂ ಯಾಕೆ? ಕೇರಳದಲ್ಲಿರೋ ಹಲವಾರು ಭಗವತಿ ದೇವಸ್ಥಾನಗಳಲ್ಲಿ ಮಡಾಯಿಕಾವ್ ಭಗವತಿ ದೇಗುಲ ತನ್ನದೇ ಆದಂತಹ ಮಹತ್ವ ಹೊಂದಿದೆ. ಕೇರಳದ ಕಣ್ಣೂರು ಜಿಲ್ಲೆಯ ಪಳಯಂಗಡಿ ಬಳಿ ಇರೋ ಮಡಾಯಿಕಾವು ದೇಗುಲದಲ್ಲಿ ಭದ್ರಕಾಳಿ ನೆಲೆಸಿದ್ದಾಳೆ. ಈ ಭದ್ರಕಾಳಿ ಅವತಾರಕ್ಕೆ ತನ್ನದೇ ಆದ ಇತಿಹಾಸವಿದೆ. ದಾರಿಕಾ ಮತ್ತು ದಾನವೇಂದ್ರ ಅನ್ನೋ ರಾಕ್ಷಸರು ಬ್ರಹ್ಮನಿಂದ ವರ ಪಡೆದುಕೊಂಡಿದ್ರು. ಈ ವರದಿಂದಾಗಿ ಅವರನ್ನ ಮಾನವರಾಗ್ಲಿ ದೇವತೆಗಳಾಗ್ಲಿ ಕೊಲ್ಲಲು ಸಾಧ್ಯವೇ ಆಗಿರ್ಲಿಲ್ಲ. ಈ ವರ ಪಡೆದುಕೊಂಡ ರಾಕ್ಷಸರು ದೇವತೆಗಳಿಗೆ ಕಾಟ ಮೊರೆಗೆ ಹೂಗೊಟ್ಟ ಶಿವ ತನ್ನ ಮೂರನೇ ಕಣ್ಣು ಬಿಟ್ಟಿದ್ದ. ಆ ಮೂರನೇ ಕಣ್ಣಿಂದ ಹೊರ ಬಂದವಳೇ ಭದ್ರಕಾಳಿ. ಭದ್ರಕಾಳಿ ಭಯಂಕರವಾಗಿ ಬೆಂಕಿ ಉಗುಳುತ್ತಾ ಇಬ್ಬರು ರಾಕ್ಷಸರ ನಿರ್ನಾಮ ಶುರು ಮಾಡಿದ್ಲು. ಭದ್ರಕಾಳಿ ಅದೆಷ್ಟು ರಣ ಭಯಂಕರವಾಗಿದ್ಲು ಅಂದ್ರೆ ರಾಕ್ಷಸರು ಸತ್ತ ಬಳಿಕವೂ ತನ್ನ ರೌದ್ರಾವತಾರವನ್ನ ನಿಲ್ಲಿಸಲಿಲ್ಲ.
ಹೀಗೆ ತನ್ನ ರೌದ್ರಾವತಾರ ಮೆರೆಯುತ್ತಾ ಮೆರೆಯುತ್ತಾ ತನ್ನ ತಂದೆ ಶಿವನನ್ನೇ ತುಳಿದು ಬಿಟ್ಟಿದ್ಲು. ಆಗ ಭದ್ರಕಾಳಿಗೆ ತನ್ನ ರೌದ್ರಾವತಾರ ಅರಿವಾಯಿತು. ತಪ್ಪಿನ ಅರಿವಾದ ಬಳಿಕ ಆಕೆಯ ರೌದ್ರಾವತಾರ ಕಡಿಮೆ ಆಗಿದ್ದಲ್ದೆ ನಾಚಿಕೆಯಿಂದ ಕುಗ್ಗಿ ಹೋದ್ಲು. ಇದೇ ಕೊರಗಿನಲ್ಲಿ ಸಂಕಟ ಪಡಲು ಶುರುವಾದ್ಲು. ಆಗ ಶಿವ ಮಗುವಿನ ಅವತಾರ ತಾಳಿ ಆಕೆಯ ತಪ್ಪಿನ ಭಾವನೆಯನ್ನ ಅಳಿಸಿ ಹಾಕಿದ. ಆಗಿನಿಂದಲೂ ಭದ್ರಕಾಳಿ ಶತ್ರುಗಳಿಗಿಂತ ಭಕ್ತರನ್ನು ರಕ್ಷಿಸುವ ಕಾರ್ಯ ಮಾಡ್ತಿದ್ದಾಳೆ. ಇದೇ ಕಾರಣಕ್ಕೆ ಇಲ್ಲಿ ಶತ್ರು ಸಂಹಾರ ಯಾಗ ಮಾಡಿದ್ರೆ
ಅತ್ಯಂತ ಪ್ರಸಿದ್ಧ 13 ಭಗವತಿ ದೇಗುಲಗಳ ಪೈಕಿ ಮಡಾಯಿಕಾವು ಭಗವತಿ ದೇಗುಲ ತನ್ನದೇ ಆದಂತಹ ಭಕ್ತ ವೃಂದವನ್ನ ಹೊಂದಿದೆ. ಕರ್ನಾಟಕದಲ್ಲಿ ಕರಾವಳಿ ಭಾಗದ ಜನರಿಗೆ ಈ ದೇಗುಲದ ಕುರಿತು ಹಿಂದಿನಿಂದಲೂ ಗೊತ್ತಿತ್ತು. darshan ಭೇಟಿ ಬಳಿಕ ಕ್ಷೇತ್ರ ಎಲ್ಲರಿಗೂ ಚಿರಪರಿಚಿತವಾಗಿದೆ. ಇದರ ಜೊತೆಗೆ ವಿಜಯಲಕ್ಷ್ಮಿ ಭೇಟಿ ನೀಡಿದ ವಿವಿಧ ದೇಗುಲಗಳ ಮಹತ್ವವೇನು ಅಂತ ನೋಡೋಣ. ಕೇವಲ ಮಡಾಯಿಕಾವು ದೇಗುಲ ಮಾತ್ರವೇ ಅಲ್ಲ, ಅಸ್ಸಾಂನ ಕಾಮಾಖ್ಯ ದೇಗುಲಕ್ಕೂ ವಿಜಯಲಕ್ಷ್ಮಿ ಭೇಟಿ ನೀಡಿದ್ರು. ವಿಶೇಷ ಏನಪ್ಪಾ ಅಂದ್ರೆ ಆಗಿನೂ darshan ಜೈಲಿನಲ್ಲೇ ಇದ್ರು. ಕಾಮಾಖ್ಯ ದೇಗುಲಕ್ಕೆ ಭೇಟಿ ನೀಡಿದ ಬಳಿಕ ದರ್ಶನ್ಗೆ ಬೇಲ್ ಸಿಕ್ಕಿತ್ತು. ಹಾಗಿದ್ರೆ ಕಾಮಾಖ್ಯ ದೇಗುಲದ ವಿಶೇಷವೇನು ಅಂತ ನೋಡೋಣ ಬನ್ನಿ.
ಹೆಸರು ಶೋಭಾ ಅಂತ, ಬ್ಯಾಂಗ್ಳೂರಿಂದ ಬಂದಿರೋದು. ನಾವು ಇದು ಬಂದು ಪೋಸ್ಟರು darshan ಬಂದು ಹೋಗಿದ್ದಾರೆ ಅಂತ ಹೇಳಿ ನಮಗೆ ವಿಡಿಯೋ ಬಂದಿತ್ತು. ಅದರಿಂದ ನಮಗೂ ಸ್ವಲ್ಪ ಪ್ರಾಬ್ಲಮ್ ಇದೆಯಲ್ಲ, ಬಂದು ಹೋಗೋಣ ಅಂತ ಹೇಳಿ ಬಂದಿದ್ದೀವಿ. ತುಂಬ ಚೆನ್ನಾಗಿದೆ. 2-3 ಸಲ ದರ್ಶನ ಆಯಿತು. ಇವತ್ತು ಜಾತ್ರೆ ಇದೆ ಇಲ್ಲಿ, ಹಂಗಾಗಿ ತುಂಬ ಜನ ಬ್ಯಾಂಗ್ಳೂರ್ ಜನನೇ ಬರ್ತಾ ಇದ್ದಾರೆ. ಕನ್ನಡನೂ ನಮಗೆ ಅವರು ಕ್ಲೀನಾಗಿ ಅವರು ತಿಳಿಸಿ ಕೊಡ್ತಾರೆ, ಕನ್ನಡನೂ ಚೆನ್ನಾಗಿ ಅವರು ಮಾತಾಡ್ತಾರೆ, ನಮ್ಗೆ ಅಡ್ಜಸ್ಟ್ ಆಗುತ್ತೆ. ಬಂದು ಹೋಗಿ ಎಲ್ಲರಿಗೂ ನಮಸ್ಕಾರ.
ದರ್ಶನಿಂದಾಗಿ ನಿಮ್ಗೆ ಈ ಒಂದು ಕ್ಷೇತ್ರ ಇದೆ, ಇಲ್ಲಿ ಒಂದು ಪೂಜೆ ಇದೆ ಗೊತ್ತಾಯ್ತು.
ಹೌದು ಹೌದು, ವಿಡಿಯೋ darshan ಅವ್ರದ್ದು ಯೂಟ್ಯೂಬರು darshan ಅವ್ರದ್ದು ಹಾಕಿದ್ರು ವಿಡಿಯೋ. ಅಂದರೆ ಅವ್ರು ಬಂದು ಹೋಗಿರೋದು, ಪೂಜೆ ಮಾಡಿಸಿರೋದು, ಅವ್ರ ವೈಫು ಅವ್ರ ಮಕ್ಕಳೆಲ್ಲ ಬಂದು ಹೋಗಿದ್ದಾರೆ. ಹಂಗಾಗಿ ನಮಗೂ ಇಷ್ಟ ಆಯಿತು, ನಾವು ಬಂದಿದ್ದೀವಿ.
ನಾನಿಲ್ಲಿ ಬರೋಕ್ಕೆ ಮುಂಚೆ ಒಂದು ವಿಡಿಯೋ ಒಂದು ಯೂಟ್ಯೂಬಲ್ಲಿ ಪೋಸ್ಟ್ ಮಾಡಿದರು, ಅದನ್ನು ನೋಡಿದೆ ನಾನು. ಅದ್ರ ಬಗ್ಗೆ ಗೊತ್ತಾಯ್ತು, ಅಮ್ಮನ ಬಗ್ಗೆ ಗೊತ್ತಾಯಿತು, ಭಗವತಿ ಅಮ್ಮ ಅಂತ ಗೊತ್ತಾಯಿತು. ಭಗವತಿ ಅಮ್ಮನ ದೇವಸ್ಥಾನಕ್ಕೆ ಹೋಗ್ಬೇಕಾಗಿತ್ತು ಅಂದ್ಕೊಂಡು ತುಂಬ ತುಂಬ ದಿನದ ಆಸೆ ಇತ್ತು. ಇದು ಮೊದಲನೇ ಸಲ ವಿಸಿಟ್ ಮಾಡ್ತಾ ಇರೋದು. ಈ ಅಮ್ಮನ ದೇವಸ್ಥಾನಕ್ಕೆ ಬಂದ ಮೇಲೆ ತುಂಬ ಚೆನ್ನಾಗಿದೆ. ಇಲ್ಲಿ ಬಂದು ಶತ್ರು ಸಂಹಾರ ಪೂಜೆ ಅಂತ ಒಂದು ತುಂಬ ಪ್ರಸಿದ್ಧಿ ಅದು. ಅದು ಆ ಪೂಜೆಗೋಸ್ಕರ ಆ ಪೂಜೆ ಮಾಡ್ಸಕ್ಕೆ ಬಂದಿದ್ದೀವಿ. ಆ ಯೂಟ್ಯೂಬಲ್ಲೂ ಇದು ಬಂದಿದ್ದಕ್ಕೆ ಕಾರಣ ಏನಂದರೆ, darshan ಒಬ್ಬರು ಯೂಟ್ಯೂಬರ್ ಒಂದು ವಿಡಿಯೋ ಹಾಕಿದ್ರು. ಅವರು ಬಂದ್ಬಿಟ್ಟು ವಿಡಿಯೋದಲ್ಲಿ ಬಂದು ಈ ಥರ ಪೂಜೆ ಇದೆ, ಅಷ್ಟೇ ಫಲ ಪೂಜೆ ಮಾಡಕ್ಕೆ ಬಂದಿದ್ದೀವಿ ಅಂತ ಹೇಳ್ಬಿಟ್ಟು ಎಲ್ಲ ನೋಡಿದ್ರು. ಆ ಥರ ಹೇಳ್ತಾ ಹೇಳ್ತಾ ಇದು ಯಾಕೆ ಫೇಮಸ್ ಆಗಿದೆ ಅಂತ ಹೇಳಿದ್ರೆ, darshan ಅವರು ಬಂದಿದ್ದಾರೆ ಅಂತ ಒಂದು ವಿಡಿಯೋ ಹಾಕಿದ್ರು. ಅದನ್ನ ನೋಡ್ಬಿಟ್ಟು ಈ ಥರ ಎಲ್ಲ ಎಷ್ಟೋ ಜನ ಹೋಗ್ತಾ ಇದಾರಲ್ಲ ಅಂತ ನಾವು ಒಂದು ದಿನ ಹೋಗೋಣ, ನಮಗೂ ತುಂಬ ತೊಂದರೆ ಇದೆ, ಅದರಿಂದ ನಾವು ಒಂದ್ಸಲ ಹೋಗೋಣ ಅಂತ ಬಂದಿದ್ದೀವಿ.
ಕಾಳಿಕಾ ಪುರಾಣದ ಪ್ರಕಾರ ಶಿವನಲ್ಲಿ ಶಕ್ತಿ ದೇವತೆ ಒಂದಾಗೋ ಕ್ಷೇತ್ರಗಳಲ್ಲಿ ಅಸ್ಸಾಂನ ಕಾಮಾಖ್ಯ ದೇಗುಲವೂ ಒಂದು. ಶಿವನ ರುದ್ರತಾಂಡವದ ಬಳಿಕ ಶಕ್ತಿ ದೇವತೆಯ ಆತ್ಮ ಶಿವನಲ್ಲಿ ಲೀನವಾಗುವ ಸ್ಥಳವಿದು. ದೇಶದ 51 ಶಕ್ತಿ ಪೀಠಗಳಲ್ಲಿ ಕಾಮಾಖ್ಯ ದೇವಿ ದೇವಸ್ಥಾನವೂ ಕೂಡ ಒಂದು. ಗುವಾಹತಿಯಲ್ಲಿರೋ ದೇಗುಲದಲ್ಲಿ ಭಕ್ತರಿಗೆ ಕೆಂಪು ಬಣ್ಣದ ವಸ್ತ್ರವನ್ನ ಪ್ರಸಾದವಾಗಿ ನೀಡಲಾಗುತ್ತೆ. ಮಕ್ಕಳಾಗದವರಿಗೆ ಸಂತಾನ ಭಾಗ್ಯ ಕರುಣಿಸ್ತಾಳೆ ಎಂದು ಜನ ಅಚಲವಾದ ನಂಬಿಕೆ ಹೊಂದಿದ್ದಾರೆ. ಹೀಗಾಗಿ ಚಿತ್ರರಂಗದ ಹಲವು ತಾರೆಯರು, ರಾಜಕಾರಣಿಗಳು ಈ ದೇಗುಲಕ್ಕೆ ಭೇಟಿ ನೀಡಿದ್ದಾರೆ. ಕರ್ನಾಟಕದ ಡಿಸಿಎಂ ಡಿಕೆ ಶಿವಕುಮಾರ್ ಕೂಡ ಕಾಮಾಖ್ಯ ದೇವಿ ದೇಗುಲಕ್ಕೆ ಭೇಟಿ ನೀಡಿ ದರ್ಶನ ಪಡೆದಿದ್ದಾರೆ. ಕಲ್ಲಿನಿಂದ ತಯಾರಿಸಿರುವ ಕುಂಕುಮವನ್ನ ಕೊಡಲಾಗುತ್ತೆ. ಇದನ್ನ ಕಾಮಾಖ್ಯ ಸಿಂಧೂರ್ ಅಂತ ಕರೆಯುತ್ತಾರೆ.
ನಾಡದೇವತೆ ಚಾಮುಂಡೇಶ್ವರಿ ದೇಗುಲಕ್ಕೂ darshan ಭೇಟಿ ನೀಡಿದ್ರು. ರಾಜ್ಯದಲ್ಲಿ ನಾಡದೇವಿ ಚಾಮುಂಡೇಶ್ವರಿಯ ಮಹಾತ್ಮೆಯ ಕುರಿತು ಗೊತ್ತಿಲ್ಲದೋರೇ ಇಲ್ಲ. ಚಾಮುಂಡೇಶ್ವರಿ ದೇವಿಯನ್ನ ಆರಾಧಿಸಿದ ಸೆಲೆಬ್ರಿಟಿಗಳೇ ಕಡಿಮೆ. ತಮಿಳುನಾಡು ಮಾಜಿ ಸಿಎಂ ಜಯಲಲಿತಾ ಬದುಕಿದ್ದಾಗ ತಾಯಿಗೆ ವಿಶೇಷ ಪೂಜೆ ಸಲ್ಲಿಸಿ ಧನ ಕನಕಗಳನ್ನ ಅರ್ಪಿಸ್ತಾ ಇದ್ರು.
ನಲ್ಲಿ darshan ಕೊಲೆ ಕೇಸ್ನಲ್ಲಿ ಸಿಕ್ಕಿಕೊಂಡ ಬಳಿಕ ವಿಜಯಲಕ್ಷ್ಮಿ ಹಲವಾರು ದೇವರುಗಳ ಮೊರೆ ಹೋಗಿದ್ರು. ಇದೇ ರೀತಿ ಶುಕ್ರವಾರ ಗಾಂಧಿನಗರದಲ್ಲಿರೋ ಪ್ರಖ್ಯಾತ ಅಣ್ಣಮ್ಮ ದೇಗುಲಕ್ಕೆ ಭೇಟಿ ನೀಡಿ ಹರಕೆ ತೀರಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ಹಲವು ದಿವ್ಯ ಕ್ಷೇತ್ರಗಳಿಗೆ ಭೇಟಿ ನೀಡುವಂತ ಸಾಧ್ಯತೆ ಇದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.